ಹಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. Kannada Life Storyನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ನೋಡಿ, ಮದುವೆಯಾದ ಬಳಿಕ ಇದೆಲ್ಲ ಸಮಸ್ಯೆಗಳು ಮಾಮೂಲು. ಮದುವೆಯಾದ ಕೂಡಲೇ ಎಲ್ಲವೂ ಸುಲಭವಾಗಿ ಸಾಗುವುದು ಎನ್ನುವುದು ಖಂಡಿತವಾಗಿಯೂ ತಪ್ಪು. ಜೀವನದಲ್ಲಿ ಕೆಲವೊಂದು ಘಟನೆಗಳು ಹಾಗೂ ವಿಚಾರಗಳು ಸಂಪೂರ್ಣವಾಗಿ ಜೀವನವನ್ನೇ ಬದಲಾಯಿಸಿ ಬಿಡುತ್ತದೆ. ಅದರಲ್ಲೂ ಮನುಷ್ಯನ ಜೀವನದ ಪ್ರಮುಖ ಘಟ್ಟವಾಗಿರುವಂತಹ ಮದುವೆ ಎನ್ನುವುದು ಹಲವಾರು ಜವಾಬ್ದಾರಿಗಳನ್ನು ತರುವುದು ಹಾಗೂ ಆತನ ಜೀವನವನ್ನೇ ಬದಲಾಯಿಸಿಬಿಡುವುದು. ವಿವಾಹವು ಕೆಲವು ಸಂತೋಷ ಹಾಗೂ ಇನ್ನೂ ಕೆಲವು ಸವಾಲುಗಳು ತರುವುದು. ವಿವಾಹದಿಂದ ಬರುವಂತಹ ನಾವು ಸವಾಲುಗಳನ್ನು ಸ್ವೀಕರಿಸುವುದು ಹೇಗೆ ಮತ್ತು ಅದಕ್ಕೆ ಹೊಂದಿಕೊಳ್ಳುವುದು ಹೇಗೆ ಎಂದು ತಿಳಿಯಬೇಕು. ವಿವಾಹವಾದದಿಂದ ಬರುವ ಕೆಲವು ಸವಾಲುಗಳನ್ನು ನೀವು ಯಾವ ರೀತಿಯಿಂದ ಸ್ವೀಕರಿಸುತ್ತೀರಿ ಎನ್ನುವುದು ಕೂಡ ಇಲ್ಲಿ ಮುಖ್ಯವಾಗಿರುವುದು. ಯಾಕೆಂದರೆ ಕೆಲವು ಈ ಜವಾಬ್ದಾರಿ ಹಾಗೂ ಸವಾಲುಗಳಿಂದ ನಲುಗಿ ಹೋಗುವರು. ಅಂತಹ ಸವಾಲುಗಳು ಯಾವುದು ಎಂದು ತಿಳಿಯಿರಿ. ದುರ್ಬಲ ಕ್ಷಣಗಳು. ನೀವು ಸಂಗಾತಿ ಜೊತೆಗೆ ಹೊಸ ಜೀವನವನ್ನು ಆರಂಭಿಸುವ ವೇಳೆ ಅವರು ನಿಮ್ಮ ಬಲ ಹಾಗೂ ದುರ್ಬಲಗಳನ್ನು ತಿಳಿದುಕೊಳ್ಳಬಹುದು. ನೀವು ಕೆಲವೊಂದು ರಹಸ್ಯಗಳನ್ನು ಅವರೊಂದಿಗೆ ಹಂಚಿಕೊಳ್ಳಬಹುದು ಹಾಗೂ ಯಾರಿಗೂ ಹೇಳದೇ ಇರುವಂತಹ ವಿಚಾರಗಳನ್ನು ಅವರಿಗೆ ತಿಳಿಸಬಹುದು. ಇಂತಹ ರಹಸ್ಯಗಳನ್ನು ಬಿಚ್ಚಿ ಬಿಚ್ಚಿಟ್ಟ ವೇಳೆ ನೀವು ದುರ್ಬಲ ದುರ್ಬಲರಾಗುತ್ತೀರಿ ಮತ್ತು ಒಂದು ಸಂದರ್ಭದಲ್ಲಿ ನೀವು ಹೇಳಿರುವಂತಹ ವಿಚಾರಗಳು ಸರಿಯೇ ಎನ್ನುವ ಪ್ರಶ್ನೆ ನಿಮ್ಮನ್ನು ಕಾಡಬಹುದು. ಆದರೆ ಮದುವೆ ಎನ್ನುವುದು ಇದನ್ನೇ. ಪ್ರತಿಯೊಂದು ಸಂದರ್ಭದ ಹಾಗೂ ಕ್ಷಣದಲ್ಲಿ ಸಂಗಾತಿಯನ್ನು ಸಂಬಬೇಕು ನಂಬಬೇಕಾಗುತ್ತದೆ. ಆರಂಭದಲ್ಲಿ ಇದು ತುಂಬ ಕಷ್ಟವಾದದ್ದು, ಅದು ಬಳಿಕ ಸರಿಯಾಗುವುದು. ಅತ್ತೆ ಮಾವನ ಜೊತೆಗಿನ ಸಂಬಂಧವು ನೀವು ನಿರೀಕ್ಷಿಸಿದಂತೆ ಇರದು. ಅತ್ತೆ ಸೊಸೆ ನಡುವಿನ ಜಗಳ ಹಾಗೂ ಪ್ರೀತಿಯನ್ನು ಹೆಚ್ಚಾಗಿ ನಾವು ನೋಡಿರುತ್ತೇವೆ. ಆದರೆ ಪುರುಷರಿಗೆ ತಮ್ಮ ಪತ್ನಿಯ ಮನೆಗೆ ಹೊಂದಿಕೊಳ್ಳುವುದು ಅಗತ್ಯವಾಗಿರುವುದು. ವಿವಾಹವಾದ ಬ ಬಳಿಕಷ್ಟೇ ಈ ಸಂಬಂಧವು ಎಷ್ಟೇ ಬದಲಾವಣೆ ಉಂಟು ಮಾಡುವುದು ಎಂದು ಹೇಳುತ್ತದೆ. ಇದು ಕೆಲವರ ಜೀವನದಲ್ಲಿ ದೀರ್ಘವಾಗಿ ಪರಿಣಾಮ ಬೀರುವುದು. ನಿಮ್ಮದೇ ಸಮಯಕ್ಕಾಗಿ ಬಯಕೆ. ಒಡನಾಟವೆನ್ನುವುದು ತುಂಬ ಅದ್ಭುತವಾದ ವಿಚಾರ. ಮದುವೆಯ ಆರಂಭದ ದಿನಗಳಲ್ಲಿ ಸಂತೋಷವೆನ್ನುವುದು ಅತಿಯಾಗಿರುವುದು. ನಿಮಗೆ ಹೊಸ ಹೊಸ ವಿಚಾರಗಳು ಇಲ್ಲಿ ಕಂಡಿರಬಹುದು. ನೀವಿಬ್ಬರು ಜೊತೆಯಾಗಿ ಹೆಚ್ಚು ಸಮಯವನ್ನು ಕಳೆಯಬಹುದು. ಜೊತೆಯಾಗಿ ಸ್ನೇಹಿತರು, ಸಂಬಂಧಿಗಳ ಮನೆಗಳಿಗೆ ಹೋಗಿರಬಹುದು. ಇಂತಹ ಸಮಯದಲ್ಲಿ ನಿಮಗೋಸ್ಕರ ಯಾವುದೇ ಸಮಯವೂ ಸಿಗದೆ ಇರಬಹುದು.
ನೀವು ಮದುವೆಯಾದ ಬಳಿಕ ನಿಮಗೋಸ್ಕರ ಹೆಚ್ಚಿನ ಸಮಯ ಕಳೆಯಲು ಬಯಸಬಹುದು. ಜವಾಬ್ದಾರಿಗಳು ಹೆಚ್ಚು. ಇಬ್ಬರ ಮಧ್ಯೆ ಜವಾಬ್ದಾರಿಗಳನ್ನು ಹಂಚಿಕೊಂಡ ವೇಳೆ ಅದು ಕಡಿಮೆ ಆಗುವುದು. ಆದರೆ ಮದುವೆಯ ಬಳಿಕ ಜವಾಬ್ದಾರಿ ಎನ್ನುವುದನ್ನು ಹೆಚ್ಚಾಗುತ್ತದೆ ಹೋಗುತ್ತವೆ ಹೆಚ್ಚಾಗುತ್ತಲೇ ಹೋಗುವುದು. ಇಲ್ಲಿ ಇಬ್ಬರು ಇದನ್ನು ಹಂಚಿಕೊಂಡರೂ ಅದು ಏರುತ್ತಲೇ ಇರುವುದು. ಮುಖ್ಯವಾಗಿ ಕೆಲವೊಂದು ಭೌತಿಕ ಗುರಿಗಳು ಇರುವುದು. ನೀವು ಒಬ್ಬರನ್ನು ಮದುವೆಯಾದ ಬಳಿಕ ಕೆಲವೊಂದು ಜವಾಬ್ದಾರಿಗಳನ್ನು ಕೂಡ ಸ್ವೀಕರಿಸಬೇಕಾಗುತ್ತದೆ. ಅದೇ ರೀತಿಯಾಗಿ ನಿಮ್ಮ ಪತ್ನಿ ಕೂಡ ಇದನ್ನು ಸ್ವೀಕರಿಸಬೇಕು. ಆರ್ಥಿಕ ವಿಚಾರ. ಪ್ರೀತಿ ಎನ್ನುವುದು ಕೇವಲ ಮನಸ್ಸಿಗೆ ಸೀಮಿತವಾಗುವುದು. ಅದರಿಂದ ಹೊರಗೆ ಬಂದರೆ ಆಗ ಎಲ್ಲವೂ ವಾಸ್ತವಿಕವಾಗಿರುವುದು. ಪ್ರತಿಯೊಂದಕ್ಕೂ ಹಣದ ಅವಶ್ಯಕತೆ ಇರುವುದು. ಹೀಗಾಗಿ ನೀವು ಜೀವನ ನಿರ್ವಹಣೆಗೆ ಸರಿಯಾಗಿ ಹಣ ಹೊಂದಾಣಿಕೆ ಮಾಡಬೇಕು ಹಾಗೂ ಎಲ್ಲ ಜವಾಬ್ದಾರಿಗಳನ್ನು ನಿಭಾಯಿಸಲು ಹಣದ ಅವಶ್ಯಕತೆ ಇರುವುದು. ನೀವು ವಿವಾಹಕ್ಕೆ ಮೊದಲ ಅತಿಯಾದ ಖರ್ಚು ಮಾಡುತ್ತಿದ್ದರೆ ಇದರ ಬಳಿಕ ಜವಾಬ್ದಾರಿಯಿಂದ ಹಣ ಖರ್ಚು ಮಾಡಬಹುದು. ಸಂಗಾತಿ ಜೊತೆಗೆ ಪ್ರೀತಿ ಮೂಡದೆ ಇರುವುದು. ಇದು ಸ್ವಲ್ಪ ವಿಚಿತ್ರವೆನಿಸಿದರೂ ಮದುವೆಯಾದ ಎಲ್ಲ ಸಂಗಾತಿಗಳು ಪ್ರೀತಿಸಲ್ಲ. ಮದುವೆಯಾದ ಬಳಿಕ ಎಲ್ಲರೂ ಪ್ರೀತಿಸುವವರು ಎನ್ನುವುದು ತಪ್ಪು. ಹೆಚ್ಚಾಗಿ ನಿಶ್ಚಯಿಸಿದ ಮದುವೆಗಳಲ್ಲಿ ಇಂತಹ ಸಮಸ್ಯೆಗಳು ಬರುವುದು. ಇಲ್ಲಿ ಸಂಗಾತಿಗಳ ಮಧ್ಯೆ ಪ್ರೀತಿಯೂ ಮೂಡದೇ ಇರುವುದು. ಕೆಲವರಿಗೆ ಕೆಲವು ವರ್ಷಗಳು ಕಳೆದ ಬಳಿಕ ತಮ್ಮ ಸಂಗಾತಿ ಮೇಲೆ ಪ್ರೀತಿ ಮೂಡಬಹುದು. ಎಲ್ಲರೂ ಒಂದೇ ರೀತಿ ಇರುವುದಿಲ್ಲ. ಒಬ್ಬರ ಜೀವನ ಖರಾಬಾಗಿದೆ, ಒಬ್ಬರ ಜೀವನದಲ್ಲಿ ಸಮಸ್ಯೆವಾಗಿದೆ ಅಂತ ನಿನ್ನ ಜೀವನದಲ್ಲಿ ಅದೇ ರೀತಿ ಇರುತ್ತದೆ ಅಂತ ಅನ್ಕೊಂಬೋದು ಮೊದಲು ನಿನ್ನ ತಪ್ಪು. ಯಾವಾಗಲೇ ಆಗಲಿ ನಿನ್ನ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು. ಅರ್ಥ ಆಯ್ತಾ ಫ್ರೆಂಡ್ಸ್? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು.